ಹರೇ ಶ್ರೀನಿವಾಸ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ತವಕದಿಂದ ತಿಳಿದು ಅವಗುಣಗಳ ತೊರೆದು ನಿತ್ಯ, ತವಕದಿಂದ ತಿಳಿದು ಅವಗುಣಗಳ ತೊರೆದು ನಿತ್ಯ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಅಂತಕಾಪುರ ವೈರಿ ದಿನಾಂತ ವೃಷಭ ನೇರಿ, ಅಂತಕಾಪುರ ವೈರಿ ದಿನಾಂತ ವೃಷಭ ನೇರಿ. ಶಾಂತಿ ಸಹಿತ ಜನರಂಗಣದಿ ನಿಂತು ಮಾತು ಲಾಲಿಪ ಮಹಿಮಾ, ಶಾಂತಿ ಸಹಿತ ಜನರಂಗಣದಿ ನಿಂತು ಮಾತು ಲಾಲಿಪ ಮಹಿಮಾ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಸುರಜನತೆ ಪ್ರೀತ ಸರ್ವದ ಅಸುರ ವೈರ್ಯು ನೇಮದಿಂದ, ಸುರಜನತೆ ಪ್ರೀತ ಸರ್ವದ ಅಸುರ ವೈರ್ಯು ನೇಮದಿಂದ. ವಸುದೆಯೊಳಗೆ ಬಲಿದಾನೇಕ ದಶರುದ್ರರುಳು ಬಲುಗುಣವಂತ, ವಸುದೆಯೊಳಗೆ ಬಲಿದಾನೇತ ದಶರುದ್ರರುಳು ಬಲುಗುಣವಂತ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ದಕ್ಷ ಪ್ರಜೇಶ್ವರನ ದ್ವರ ರಕ್ಷಣೆ ಮಾಡಿದ ದಕ್ಷಮೂರ್ತಿ, ದಕ್ಷ ಪ್ರಜೇಶ್ವರನ ದ್ವರ ರಕ್ಷಣೆ ಮಾಡಿದ ದಕ್ಷಮೂರ್ತಿ. ಮೋಕ್ಷಕ್ಕೆ ಮನಸ್ಸು ಕೊಡುವ ನೀಟಲೇಕ್ಷವಂತ ಶಾಂತ, ಮೋಕ್ಷಕ್ಕೆ ಮನಸ್ಸು ಕೊಡುವ ನೀಟಲೇಕ್ಷವಂತ ಶಾಂತ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ, ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಕರಿಚರ್ಮಾಂಬರಧಾರಿ ವಾರಿಧರ ತ್ರಿಶೂಲ ಡಮರುಗಪಾಣಿ, ಕರಿಚರ್ಮಾಂಬರಧಾರಿ ವಾರಿ ಧರ ತ್ರಿಶೂಲ ಡಮರುಗಪಾಣಿ ಶರಗದ್ದುಗೆ ಸುಮೇರು ವೇದ ಶಮಂ ಶರಗದ್ದುಗೆ ಸುಮೇರು ವೇದ ತುರಗವಾರಿಲಂದು ಅಂದದಿ. ಶರಗದ್ದುಗೆ ಸುಮೇರ ವೇದ ತುರಗವಾಗಿರಲಂದು ಅಂದದಿ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ನಮಿಸಿ ಬರಲಿ ಬೇಡಿ ಭವದಿ ಮಮತೆ ಓಡಿಸಿ ಭಕುತಿಯಿಂದಲಿ. ನಮಿಸಿ ಬರಲಿ ಬೇಡಿ ಭವದಿ ಮಮತೆ ಓಡಿಸಿ ಭಕುತಿಯಿಂದಲಿ. ನಮಿಸಿ ಬರಲಿ ಬೇಡಿ ಭವದಿ ಮಮತೆ ಓಡಿಸಿ ಭಕುತಿಯಿಂದ. ರಮೆಯ ರಸ ವಿಜಯ ವಿಠಲನ ರಮೆಯ ರಸ ವಿಜಯ ವಿಠಲನ ಶಮೇದಮೆಯಿಂದ ಪೂಜಿಪಧೀರ ಶಮೇದಮೆಯಿಂದ ಪೂಜಿಪಧೀರ. ರಮೆಯ ರಸ ವಿಜಯ ವಿಠಲನ ಶಮೆದಮೆಯಿಂದ ಪೂಜಿಪಧೀರ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ತವಕದಿಂದ ತಿಳಿದು ಅವಗುಣಗಳ ತೊರೆದು ನಿತ್ಯ. ತವಕದಿಂದ ತಿಳಿದು ಅವಗುಣಗಳನ್ನು ತೊರೆದು ನಿತ್ಯ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಶಿವನ ನೋಡಿರೋ ಇಂದು ಸ್ತವನ ಮಾಡಿರೋ. ಇಂದು ಸ್ತವನ ಮಾಡಿರೋ. ಇಂದು ಸ್ತವನ ಮಾಡಿರೋ. ಹರೇ ಶ್ರೀನಿವಾಸ.